ಹಲೋ, ಹಾಯ್, ನಮಸ್ಕಾರ, ಹೇಗಿದ್ದೀರಾ?
ಅಣ್ಣ ಅಣ್ಣ, ಗಾಡಿ ನಿಲ್ಸಿ. ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ. ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ಓಕೆ, ಆ್ಯಕ್ಚುಲಿ ಈ ವಿಡಿಯೋ ನೋಡ್ತಿದ್ದೀರಂದ್ರೆ ಅದೇ ಮೊದಲೇ ಹೇಳ್ದಂಗೆ ಉತ್ತರ ಗೊತ್ತಿಲ್ಲದೆ ತಲೆ ಕೆಡ್ಸ್ಕೊಂಡಿದ್ದೀರಾ. ಯಾರು ಉತ್ತರ ಕೊಡಲ್ಲೇನೋ ಅಂತ ಅನ್ಕೊಂಡಿದ್ದೆ, ಮತ್ತೆ 25 ರೂಪಾಯಿ ಇಟ್ಟಿದ್ದು ನನಗೆ ಕಮ್ಮಿ ಅಂತ ಅನಿಸ್ತು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಬಟ್ ಆದರೂ ತುಂಬ ಜನ ಉತ್ತರ ಹೇಳಿದ್ದಾರೆ.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ.
ಏನಯ್ಯ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ಪೆದ್ದ.
ಹೆಚ್ಚಾಗಿ ನಾನು ಕೇಳೋ ಪ್ರಶ್ನೆಗಳಿಗೆ ಎಲ್ಲರೂ ಹೇಳುವಂಥದ್ದು ಸ್ವಲ್ಪ ಈಸಿ ಕ್ವಶನ್ ಅನ್ನ ಕೇಳಿ ಅಂತೇಳಿ. ಅದೇ ರೀತಿ ಕೃಷಿಯಲ್ಲಿ ನಿಮಗೆ ಕೃಷಿಗೆ ಸಂಬಂಧಪಟ್ಟ ಉಪಕರಣಗಳು ಈಸಿಯಾಗಿ ಬೇಕು ಅಂತ ಆದರೆ ಬಾಲಗಡಿಯಲ್ಲಿರುವ ಈಸಿ ಲೈಫ್ ಎಂಟರ್ಪ್ರೈಸಸ್ಗೆ ಭೇಟಿ ಕೊಡಿ. ಅದು ಅಲ್ಲದೆ Hudkoo ಇಷ್ಟು ದೂರ ಬರೋಕ್ಕೆ ನಮಗೆ ಈಸಿ ಮಾಡಿದ್ದು ಕೂಡ ಈಸಿ ಲೈಫು. ಹುಡ್ಕುನ ಶುರು ಮಾಡಿದಾಗ ನಮಗೆ ಸ್ಪಾನ್ಸರ್ ಕೂಡ ಸಿಕ್ಕಿದ್ದು ಈಸಿ ಲೈಫಿಂದಾನೆ. ನಿನ್ನೆಯ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದವರು ಒಟ್ಟು 6 ಜನ. ಸೊ 6 ಜನಕ್ಕೆ ಇನ್ನೂ ಪೇಮೆಂಟ್ ಮಾಡಿಲ್ಲ. ಸೊ ಈಗ ಈ ವಿಡಿಯೋ ಹಾಕಿದ ತಕ್ಷಣ ಅವರಿಗೆಲ್ಲ ಪೇಮೆಂಟ್ ಮಾಡ್ತೀನಿ. ಆನ್ಸರ್ ಯಾರು ಕೊಟ್ಟಿದ್ದಾರೆ ಅದ್ರ ಇದು ಲೀಸ್ಟು ನಾನು ಎಲ್ರಿಗೂ ಕಳಿಸ್ತೀನಿ.
ನಿನಗ್ ಗೊತ್ತಿಲ್ಲಪ್ಪ, ಇವ್ನು ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. Fraud, total fraud.
So ಹಾಗಾದರೆ ಬನ್ನಿ ಉತ್ತರವನ್ನು ಹುಡ್ಕೋಣ. ಓಕೆ, ಈಗ ನಾವು ಫಸ್ಟ್ ಹಾಡನ್ನು ಕೇಳೋಣ. ನೋಡಿ, ಈ ಹಾಡಲ್ಲಿರುವಂಥದ್ದು ಕೇವಲ 2 ಪದ, ಒಂದು ಶೇಷಮ್ಮ, ಇನ್ನೊಂದು ಬಾಗಿಲು, ರೈಟ್? ಸೊ ಬಾಗಿಲನ್ನು ನಾವು ಇಂಗ್ಲೀಷಲ್ಲಿ ಡೋರ್ ಅಂತ ತಗೊಳ್ಳೋಣ, ಓಕೆನಾ? ಬಾಗಿಲನ್ನು ಇಂಗ್ಲೀಷಲ್ಲಿ ಡೋರ್ ಅಂತ ತಗೊಳ್ಳೋಣ. ಈಗ ಎರಡನೇ ಹಾಡು. ಓಕೆ, ಈ ಸಾಂಗ್ ಏನಿದೆ, ಆ ಸಾಂಗ್ the Barbie girl ಅಂತೇಳಿ, ರೈಟ್? ಸೊ ಅದ್ರಲ್ಲಿ ನಾವು ಗರ್ಲನ್ನು ತಗೊಂಡಿದ್ದೀವಿ, ಓಕೆನಾ? ಹುಡುಗಿ. So door girl, door girl ಇದು ಆನ್ಸರ್ ಆಗಿತ್ತು. ಇದನ್ನು 5-6 ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ದಾರೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಓಕೆ, ತುಂಬ ಸಿಂಪಲ್ ಆಗಿತ್ತು. ಅದು ಶೇಷಮ್ಮ ಸಾಂಗಿಂದ ನೀವು ಬಾಗಿಲನ್ನು ಡೋರ್ ಅಂತ ಯೋಚನೆ ಮಾಡಿದಿದ್ರೆ ಡೋರ್ಗಳು ತುಂಬ ಈಸಿ ಆಗ್ತಿತ್ತು. ನೋಡಿ, ಕ್ವಶನ್ನ ಟಫ್ ಕೇಳಿದ್ದಿದ್ರೆ 6 ಜನ ಉತ್ತರ ಕೊಡ್ತಾ ಇರಲಿಲ್ಲ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಸೊ ಕ್ವಶನಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಆಯಿತು. ಯಾಕಂದರೆ ಯಾರೂ ಉತ್ತರ ಕೊಡ್ತಿದ್ರೆ ನನ್ನ ಕ್ವಶನ್ ಟಫ್ ಇದೆ ಅಂತ ಹೇಳ್ಬೋದಿತ್ತು. ಬಟ್ 6 ಜನ ಆನ್ಸರ್ ಮಾಡಿದ್ದಾರೆ. ಓಕೆ, ಮುಂದಿನ ಪ್ರಶ್ನೆಯೊಂದಿಗೆ ಮತ್ತೆ ಸಿಗೋಣ. ಹುಡುಕ್ತಾ ಇರಿ.
ಏನಾಯ್ತಾ ಲೇ? ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಹೌದಾ?